ಬಿಗ್ ಬಾಸನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ಲೋಟ ತಟ್ಟೆಗಳು ತನ್ನಿಂದ ತಾನೇ ಬೀಳ್ತಿರ್ತವೆ, ಅಥವಾ ಬಿದ್ದ ತಟ್ಟೆ ಲೋಟಗಳ ಹಿಂದೆ ಭೂತದ ಕವ ಪವಾಡ ಇದೆ ಎಂದು ಮನೆಯ ಸದಸ್ಯರು ಆಗಾಗ್ಗೆ ಭಯಪಡ್ತಿರ್ತಾರೆ. ಬಹುತೇಕ ಪ್ರತಿ ಸೀಸನ್ನಲ್ಲಿಯೂ ಇದು ನಡೆಯುತ್ತಲೇ ಬಂದಿದೆ. ಆದರೆ ಈ ಬಿಗ್ ಬಾಸ್ ಮನೆಯಲ್ಲಿ ನಿಜಕ್ಕೂ ದೆವ್ವವೆಂದು ಕಾಣಿಸಿದೆ. ದೆವ್ವ ನೋಡಿದ ಚೈತ್ರ ಅಂತೂ ನೆಲದಲ್ಲಿ ಬಿದ್ದು ಬಿದ್ದು ಒದ್ದಾಡಿದ್ದಾರೆ. ಮನೆಯ ಎಲ್ಲ ಸದಸ್ಯರಿಗೂ ದೆವ್ವ ಭಾರೀ ಭೀತಿ ತಂದಿದೆ. ಎಲ್ಲರೂ ದೆವ್ವದ ಭಯದಲ್ಲಿರುವಾಗಲೇ ಬಿಗ್ ಬಾಸ್ ಮನೆಯ ಡೋರು ತೆರೆದುಕೊಂಡಿದೆ. ಏನಾಗಿದೆ ಅನ್ನೋದನ್ನು ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡಬೇಕು. ಅಂದ ಹಾಗೆ ಅದು ಬಿಗ್ ಬಾಸ್ ಮನೆಯಲ್ಲಿ ಭೂತ ಅಲ್ಲ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಹೊಸ ಧಾರಾವಾಹಿ ನೂರು ಜನ್ಮಕ್ಕೂ, ಅದರಲ್ಲಿ ಮೋಸ್ಟ್ಲಿ ಈ ಥರ ಸಿಚುಯೇಷನ್ಗಳು ಇದೆ ಅಂತ ಅನಿಸತ್ತೆ, ಭೂತ ಆ ಥರದ್ದೆಲ್ಲ. ಸೊ ಅದಕ್ಕಾಗಿ ಇಲ್ಲಿ ಆ ಥರ ಒಂದು ಕ್ಲಿಪ್ಪಿಂಗನ್ನು ತೋರಿಸಿದ್ದಾರೆ. ಹಾಗೆ ನೂರು ಜನ್ಮಕ್ಕೂ ತಂಡದ ನಟ ನಟಿಯರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನೂರು ಜನ್ಮಕ್ಕೂ ತಂಡದ ನಾಯಕ ಗೀತಾ ಸೀರಿಯಲ್ನಲ್ಲಿ ನಾಯಕರಾಗಿದ್ದರು, ಭವ್ಯ ಹಾಗೂ ಅವರು ನಾಯಕರಾಗಿದ್ದರು. ಅವರು ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅವರೆಲ್ಲ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟು ಯಾವ ರೀತಿ ಎಂಟರ್ಟೈನ್ಮೆಂಟನ್ನು ಮಾಡ್ತಾರೆ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾವೆಲ್ಲರೂ ನೋಡೋಣ. ಹಾಗೆ ಇವತ್ತಿನ ಕಿಚ್ಚನ ವೇದಿಕೆಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.